ಇನ್ನು ಗ್ರಾಮ ಪಂಚಾಯಿತಿಗಳಿಂದ ನಲವತ್ನಾಲ್ಕು ಕೋಟಿ ಬಾಕಿ ವಿದ್ಯುತ್ ಬಿಲ್ ಬಾಕಿ ಇದೆ. ನೋಡಿ, ಗ್ರಾಮ ಪಂಚಾಯಿತಿಯಿಂದಲೇ ನಲವತ್ನಾಲ್ಕು ಕೋಟಿಯಷ್ಟು ವಿದ್ಯುತ್ ಬಿಲ್. ಬಳ್ಳಾರಿ ಜಿಲ್ಲೆಯ ಗ್ರಾಮ ಪಂಚಾಯಿತಿಗಳಿಂದ ವಿದ್ಯುತ್ ಬಿಲ್ ಬಾಕಿ ಇದೆ. ನೂರು ಗ್ರಾಮ ಪಂಚಾಯಿತಿಗಳ ವ್ಯಾಪ್ತಿಯಲ್ಲಿ ಈ ಬಿಲ್ಗಳು ಬಾಕಿ ಉಳಿದಿದೆ. ಹಳೆ ಬಿಲ್ ಪಾವತಿಗಾಗಿ ಪಂಚಾಯಿತಿಗಳು ಪರದಾಡ್ತಾ ಇವೆ. ಮೂರು ವರ್ಷಗಳಿಂದ ಈ ಕರೆಂಟ್ ಬಿಲ್ ಕಟ್ಟಿಲ್ಲ. ಪಂಚಾಯಿತಿ ನೀರಿನ ಘಟಕ, ಬೀದಿ ದೀಪಗಳ ಬಿಲ್, GESCOM ಅವೈಜ್ಞಾನಿಕ ಬಿಲ್ ಅನ್ನ ನೀಡಿರುವಂತಹ ಆರೋಪ ಇದೆ. ಜಿಲ್ಲಾ ಪಂಚಾಯಿತಿಯಿಂದ ಸತ್ಯಶೋಧನಾ ಸಮಿತಿ ಕೂಡ ರಚನೆಯಾಗಿದ್ದು, ಈಗ ಗೊತ್ತಾಗ್ತಾ ಇದೆ ಅದರಲ್ಲಿ ನಲವತ್ನಾಲ್ಕು ಕೋಟಿಯಷ್ಟು ವಿದ್ಯುತ್ ಬಿಲ್ ಅನ್ನ ಬಾಕಿ ಉಳಿಸ್ಕೊಂಡಿದೆ ಅಂತ. ಗ್ರಾಮ ಪಂಚಾಯಿತಿಗಳಿಂದ ಉಳಿಸ್ಕೊಂಡಿರುವಂತಹ ಬಿಲ್ ಇದು. ಆ ಬಿಲ್ ಅನ್ನ ಕೂಡ ಗಮನಿಸ್ತಾ ಇದ್ದೀರಿ. ಬಳ್ಳಾರಿ ಜಿಲ್ಲೆಯ ಗ್ರಾಮ ಪಂಚಾಯಿತಿಗಳಿಂದ ಈ ರೀತಿ ವಿದ್ಯುತ್ ಬಿಲ್ ಅನ್ನ ಬಾಕಿ ಉಳಿಸಿಕೊಳ್ಳಲಾಗಿದೆ. ಒಂದ್ ಕಡೆ GESCOM ಅವೈಜ್ಞಾನಿಕವಾಗಿ ಈ ರೀತಿ ಬಿಲ್ ಅನ್ನ ನೀಡಿರುವಂತಹ ಆರೋಪ ಕೂಡ ಇದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ವಿನಯ್. ವಿನಯ್, ಸುಮಾರು ನಲವತ್ ನಲವತ್ನಾಲ್ಕು ಕೋಟಿಯಷ್ಟು ಬಿಲ್ ಅನ್ನ ಬಾಕಿ ಉಳಿಸ್ಕೊಂಡಿದೆ ಅನ್ನುವಂಥ ಜೊತೆಗೆ GESCOM ಅವೈಜ್ಞಾನಿಕವಾಗಿ ಬಿಲ್ ಅನ್ನ ನೀಡಿದೆ ಅನ್ನುವಂತಹ ಆರೋಪ ಕೂಡ ಇದೆ. ಈ ಬಗ್ಗೆ ಏನ್ ಡೀಟೇಲ್ಸ್ ಸಿಗ್ತಾ ಇದೆ?
ಖಂಡಿತ ಮಧುಶ್ರೀ, ಬಳ್ಳಾರಿಯ ಜಿಲ್ಲೆಯ ಸುಮಾರು ನೂರು ಗ್ರಾಮ ಪಂಚಾಯತ್ಗಳ ವ್ಯಾಪ್ತಿಯಲ್ಲಿ ಸರಿಸುಮಾರು ನಲವತ್ನಾಲ್ಕು ಕೋಟಿ ರೂಪಾಯಿ ವಿದ್ಯುತ್ ಬಿಲ್ ಅನ್ನ ಬಾಕಿ ಉಳಿಸಿಕೊಂಡಿರುವ ಮಾಹಿತಿ ಕೂಡ ಈಗಾಗಲೇ ಆ ಇಲ್ಲಿರ್ತಕ್ಕಂಥ ಸಿಇಒ ಸಿಇಒ ಅವರು ಸ್ಪಷ್ಟಪಡಿಸಿರುವಂತದ್ದು. ಪ್ರಮುಖವಾಗಿ ಕಾರಣ ಏನಂತಂದ್ರೆ, GESCOM ಅಧಿಕಾರಿಗಳು ಅವೈಜ್ಞಾನಿಕವಾಗಿ ವಿದ್ಯುತ್ ಬಿಲ್ ಅನ್ನ ನೀಡಿದ್ರಿಂದಾಗಿ ಇಷ್ಟೊಂದು ವಿದ್ಯುತ್ ಬಿಲ್ ಬಾಕಿ ಇದೆ ಅನ್ನೋ ಮಾಹಿತಿಯನ್ನು ಕೂಡ ಈಗಾಗಲೇ ಸ್ಪಷ್ಟಪಡಿಸಿರುವಂತದ್ದು. ಅಂದ್ರೆ ಪ್ರಮುಖವಾಗಿ ಯಾವ ಕಾರಣಕ್ಕೆ ಅವೈಜ್ಞಾನಿಕ ಬಿಲ್ ಅನ್ನ GESCOM ಕೊಟ್ಟಿದೆ ಅಂತಂದ್ರೆ, ಇರ್ತಕ್ಕಂಥ ಏನು ಗ್ರಾಮ ಪಂಚಾಯತಿ ವ್ಯಾಪ್ತಿಗಳಲ್ಲಿ ಬೀದಿ ದೀಪಗಳನ್ನ ಅಳವಡಿಕೆ ಮಾಡಿರ್ತಾರೆ, ಜೊತೆಗೆ ಕೆಲವೊಂದಿಷ್ಟುಗಳನ್ನ ವಾಟರ್ ವಾಟರ್ ಬಿಲ್ಗಳನ್ನು ಕೂಡ ಅಳವಡಿಕೆ ಮಾಡಿರ್ತಾರೆ. ಆ ಸಂಬಂಧಪಟ್ಟಂತೆ ಈಗಾಗಲೇ GESCOM ಅಧಿಕಾರಿಗಳು ಅಲ್ಲಿ ಸರಿಯಾದ ಮೀಟರ್ಗಳನ್ನು ಕೂಡ ಅಳವಡಿಕೆ ಮಾಡಿಕೊಂಡಿರಲ್ಲ. ಹೀಗಾಗಿ ಅವೈಜ್ಞಾನಿಕವಾಗಿ ಅಂದಾಜಿನ ಪ್ರಕಾರವಾಗಿ ವಿದ್ಯುತ್ ಬಿಲ್ಗಳನ್ನ ನೀಡಿರುವಂತದ್ದು. ಹೀಗಾಗಿ ಆ ಬಿಲ್ ಅನ್ನ ಕೊಡುವುದಕ್ಕೆ ಸರ್ಕಾರದಿಂದ ಅನುದಾನ ಬರಬೇಕಾಗುತ್ತೆ. ಆದ್ರೆ ಆ ಅನುದಾನ ಕೂಡ ಸ್ಪಷ್ಟವಾಗಿ ಬಂದ್ ಕೊಡೋದಕ್ಕೆ ಸರ್ಕಾರ ಕೂಡ ಮುಂದಾಗಿರುವುದಿಲ್ಲ. ಹೀಗಾಗಿ ಆ ಬಿಲ್ ಅನ್ನ ಪಾವತಿ ಮಾಡೋದಕ್ಕೋಸ್ಕರ ಇಲ್ಲಿರ್ತಕ್ಕಂಥ ಗ್ರಾಮ ಪಂಚಾಯತಿಗಳ ವ್ಯಾಪ್ತಿಗಳಿಗೆ ಬಂದಿರುವುದಿಲ್ಲ. ಹೀಗಾಗಿ ಆ ಕೊಟ್ಟಿರತಕ್ಕಂತಹ ಸುಮಾರು ನೂರು ಏನ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸರಿ ಸುಮಾರು ನಲವತ್ ನಲವತ್ನಾಲ್ಕು ಕೋಟಿ ರೂಪಾಯಿ ಈಗಾಗಲೇ ಬಾಕಿ ಉಳಿದುಕೊಂಡಿರುವಂತದ್ದು. ಹೀಗಾಗಿ ಅದಕ್ಕೆ ಸಂಬಂಧಪಟ್ಟಂತೆ ಸಿಇಒ ಆಗಿರ್ಬೋದು ಮತ್ತು ಇಲ್ಲಿರ್ತಕ್ಕಂಥ ಜಿಲ್ಲಾ ಉಸ್ತುವಾರಿಗಳು ಆಗಿರ್ಬೋದು ಮತ್ತು ಸರ್ಕಾರಕ್ಕೆ ಕೂಡ ಈಗಾಗಲೇ ಗ್ರಾಮ ಪಂಚಾಯತಿ ಮಟ್ಟದ ಅಧಿಕಾರಿಗಳು ಮನವಿಯನ್ನು ಸಲ್ಲಿಸಿದ್ದಾರೆ. ಮುಂದಿನ ತೀರ್ಮಾನದಲ್ಲಿ ಸರ್ಕಾರ ಯಾವ ರೀತಿ ಇರತಕ್ಕಂಥ ತೀರ್ಮಾನ ತೆಗೆದುಕೊಳ್ಳೋದು ಕೂಡ ಈಗಾಗಲೇ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಅಧಿಕಾರಿಗಳು ಕಾದು ನೋಡ್ತಾ ಇದ್ದಾರೆ ಅನ್ನೋದು.
ಓಕೆ, thank you ನಿಮ್ಮೆಲ್ಲ ಡೀಟೇಲ್ಸ್ಗೆ.